ಓಯ್, ಕೋನ್ ರೇ ಉನೇ?
ಚೆನ್ನಪ್ಪ ಶಾನೋಡವರು ವಿಜುಗೆ 500 ರೂಪಾಯಿ ಆಯ್ರಾಯಿ ಕೊಟ್ಟಿರ್ತಾರೆ.
ಧನ್ರಾಜ್, ಈಗ ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯಾದರೂ ಸಿಕ್ಕಿತು.
ಇನ್ನು ಮುಂದೆ ನೋಡು ಚಕ್ರ, ಈ ಧನರಾಜನ ಚಾಣಾಕ್ಷತನ. ನೀನು ಬಯಸಿದ ಆ ಚೆಲುವೆ ಕಣ್ಣು ಕಾಣದ ಕುರುಡಿ. ಆ ಕುರುಡಿಯನ್ನು ಪ್ರತಾಪ್ ತಿರಸ್ಕರಿಸುತ್ತಾನೆ. ಆಗ ಅವಳ ಶೀಲ ನಿನಗೆ ಎಡೆಯಾಗುವುದು. ಅಂದಾಗ ನೆಮ್ಮದಿಯ ನೆಲೆಯಾಗುವುದು ನಿನ್ನ ಅಂತರಾತ್ಮ.
ಧನ್ರಾಜ್, ಆ ಪ್ರಶಾಂತ ಪ್ರತಾಪರ ಬಾಳು ಛಿದ್ರ ಛಿದ್ರವಾಗಬೇಕು. ಆ ಬಡ ಸತಿ ಛಲ ಬಾಳು ಕಣ್ಣೀರಿನ ಗೋಳಾಗಬೇಕು. ಅದನ್ನು ನಾವು ಕಣ್ತುಂಬ ನೋಡಿ ನಕ್ಕು ನಲಿಯಲೇಬೇಕು.
ಆ ಕಾಲ ಇನ್ನೂ ದೂರ ಉಳಿದಿಲ್ಲ ಚಕ್ರ. ಈ ಶಕುನಿ ಹೂಡಿದ ಕುತಂತ್ರಕ್ಕೆ ನಮ್ಮ ಶತ್ರುಗಳು ಸುಟ್ಟು ಬೂದಿಯಾಗಲೇಬೇಕು.
ಹಾಗಾದರೆ ನಮ್ಮ ಮುಂದಿನ ಕಪಟ ಕಾರ್ಯಸ್ಥಾನ
ಪ್ರತಾಪನ ಬಾಳಿಗೆ ಬೆಂಕಿ.
ದಂಡೋತ್.
Welcome inspector, welcome.
ಹಾ, ಸರಿಯಾದ ಸಮಯಕ್ಕೆ ಬಂದೆ ಇನ್ಸ್ಪೆಕ್ಟರ್. ತೆಗೆದುಕೋ ನೀನು ಒಂದು ಸಿಗರೇಟನ್ನು. ಹಾ, ತೆಗೆದುಕೋ ನೀನು ಸ್ವಲ್ಪ ವಿಸ್ಕಿಯನ್ನು.
ಸಟಪ್ ಮಗನೇ, ನಾನು ಕುಡಿಯೋದಕ್ಕೆ ಬಂದಿಲ್ಲ, ಕುಡಿಸೋದಕ್ಕೆ ಬಂದಿದ್ದೇನೆ. Mister Dhanraj, your under arrest.
Pratap, ನೀನು ಯಾರ ಮುಂದೆ ನಿಂತು ಮಾತನಾಡುತ್ತಿದೆ ಎಂದು ಮೊದಲು ಚೆನ್ನಾಗಿ ತಿಳಿದುಕೋ.
ಗೊತ್ತು ನೀನೊಂದು ಕಂತ್ರಿ ನಾಯಿ ಅಂದು. Your under arrest.
<laughs> ಏ ಹುಚ್ಚು ಮಂಕಿ ಪ್ರತಾಪ, ನನ್ನನ್ನು ಅರೆಸ್ಟ್ ಮಾಡಲು ಕಾರಣವೇನು?
ಕಾರಣ ತೋರಿಸುವುದಕ್ಕೆ ನೀನು ಮಾಡಿರುವ ಹೇಯ ಕೃತ್ಯ ಒಂದೇ ಎರಡೇ. ಒದ್ದು ಒಳಗೆ ಹಾಕಿ ಸಾಧಿಸಿ ತೋರಿಸುವೆ ಸಾಕ್ಷಿ ಸಮೇತ.
ಹಾ ಪ್ರತಾಪ್, ನಿಲ್ಲು. ನನ್ನ ತಮ್ಮ ಲಕ್ಷ್ಮಣ ಪವಿತ್ರ ಸೀತಾ ಅಂತ ಜಂಬ ಕೊಚ್ಚಿಕೊಳ್ಳುತ್ತಿದ್ದೀಯಲ್ಲ, ಹಾ ತೆಗೆದುಕೋ ನೋಡು. ಈಗೇನು ಹೇಳುವೆ?
ಅಣ್ಣ ತಮ್ಮಂದರಲ್ಲಿ ಹಾಗೆತನ ಬೆಳೆಸಲು ನೀನು ಯಾವ ಉಪಾಯ ಹುಡುಕಿದರೂ ಈ ಅಣ್ಣ ತಮ್ಮಿಂದರು ಬೇರೆ ಬೇರೆ ಆಗಲು ಸಾಧ್ಯವೇ ಇಲ್ಲಲೇ ಮಗನೇ.
ಪ್ರತಾಪ್, ನನ್ನ ಮಾತು ನಂಬು. ನೀನು ತಿಳಿದುಕೊಂಡ ಹಾಗೆ ಪವಿತ್ರ ಪತಿವ್ರತೆ ಅಲ್ಲ, ಸಿಕ್ಕ ಸಿಕ್ಕಂದವರ ಜೊತೆ ಚೆಲ್ಲಾಟ ಆಡುವ ಸೂಳೆ.
ಬಾಯಿ ಮುಚ್ಚು ಇನ್ನೊಂದು ಶಬ್ದ ಉಚ್ಚರಿಸಿದರೆ ಸುಟ್ಟ ಬಿಡುವೆ. ಎಚ್ಚರ!
ಎಚ್ಚರ! ಸುಮ್ಮನೆ ಎದುರು ಹಾಕಿಕೊಂಡು ಈ ಪುಳ್ಳರ ಗುಂಡೇಟಿಗೆ ಬಲಿಪಶ ಆಗಲಿಕ್ಕೆ ಹೋಗಬೇಡ ಪ್ರತಾಪ್.
ನಿನ್ನಂತ ಸೂಳೆ ಮಕ್ಕಳಿರುವರೆಗೂ ಆ ಸೂಳೆ ತನ್ನ ಚಟ ಬಿಡುವುದಿಲ್ಲ. ನಮ್ಮಂತವರ ಗುಂಡೇಟಿಗೆ ಬಲಿಯಾದರೆ ನಿಮ್ಮಂತವರು ಆ ಸೂಳೆಯ ಹಂಬಲಕ್ಕೆ ಬಲಿಯಾಗುತ್ತಾರೆ. ನಾಳೆ ಅದೇ ಕುರುಡಿ ಪವಿತ್ರಳ ಜೊತೆ ಈ ಇನ್ಸ್ಪೆಕ್ಟರ್ ಪ್ರತಾಪನ ಮದುವೆ.
ನಾಳೆ ಅದೇ ವೇಳೆಗೆ ಸರಿಯಾಗಿ, ನಾಳೆ ಅದೇ ವೇಳೆಗೆ ಸರಿಯಾಗಿ ಧನರಾಜ್ ಜೈಲಿನಿಂದ ಹೊರಗಡೆ ಬಂದು ನನ್ನ ಹತ್ತಿರ ಇರುತ್ತಾನೆ.
ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಓಯ್!
ಹೋಗು ಇನ್ಸ್ಪೆಕ್ಟರ್, ಹೋಗು. ನಿನಗೇನು ಗೊತ್ತು ನಿನ್ನ ಮನೆಯಲ್ಲೇ ನಿನ್ನ ವೈರಿ ಕಾದಿದೆ ಎಂದು? ನದ್ದೆಲ್ಲ ಒಡದಂತಿರುವ ನಿನ್ನ ಮನೆಯನ್ನು, ನದ್ದೆಲ್ಲ ಒಡದಂತಿರುವ ನಿನ್ನ ಮನೆಯನ್ನು ಮಶಾಣ ಮಾಡದಿದ್ದರೆ ನನ್ನ ಹೆಸರು ಚಕ್ರವ್ಯೂಹದ ಚಕ್ರ ತೀರ್ಥನೇ ಅಲ್ಲ.